ಇದು ನಮ್ಮ ಅಜ್ಜಿ ಮಾಡಿರೋ muchorae. ಚಕ್ಕುಲಿಗಿಂತ ತುಂಬ ಈಸಿ ಇರುತ್ತೆ, ತುಂಬ ಟೇಸ್ಟಿನೂ ಇರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಮುರಿತಿದೆ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಇದು ರೆಸಿಪೀಸ್ ನಾನು ಹೇಳ್ಕೊಂಡು ಹೋಗ್ತೀನಿ. ಒಂದು ಅರ್ಧ ಕಪ್ ಪುಟಾಣಿನ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಉಪ್ಪು, ಖಾರದ ಪುಡಿ, ಒಬ್ರೊಬ್ರು ಖಾರದ ಪುಡಿ ಜಾಸ್ತಿ ಇಷ್ಟ, ಒಬ್ರೊಬ್ರಿಗೆ ಕಮ್ಮಿ ಇಷ್ಟ, ಅದನ್ನ ನೀವು ನೋಡ್ಕೊಳ್ಳಿ. ಆಮೇಲೆ ಜೀರಿಗೆ, ಎಳ್ಳು, ಸೋಡಾ, ಆಮೇಲೆ ಒಂದು ಪಾವಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಇಂಗು ಹಾಕಿ ಚೆನ್ನಾಗಿ ಕಲಸಿ. ಪಕ್ಕದಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕಿಡಿ. ಎಣ್ಣೆ ಬಿಸಿ ಆದಮೇಲೆ ಟೂ ಸ್ಪೂನ್ ಎಣ್ಣೆ ಹಾಕಿ, ಹಾಕಾದ್ಮೇಲೆ ಕಲಸಿ, ನೀರು ಹಾಕಿ ಕಲಸಿ. ಕಲಸಾದ್ಮೇಲೆ ಚಕ್ಕುಲಿ ಪಾವಲ್ಲಿ ಎಣ್ಣೆ ಒಳಸೋರಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಒತ್ತಿ. ಆಮೇಲೆ ಪಕ್ಕದಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಡಿ. ಎಣ್ಣೆ ಬಿಸಿ ಆದಮೇಲೆ ಏನು ಒತ್ತಿರ್ತೀರಲ್ಲ ತೊಗೊಂಡು ಎಣ್ಣೆ ಹಾಕಿ. ಹಾಕಾದ್ಮೇಲೆ ಗೋಲ್ಡ್ ಬ್ರೌನಿಶ್ ಆಗಬೇಕು, ಅಲ್ಲಿ ತನಕ ಕಾಯಿರಿ. ಅದಾದಮೇಲೆ ಹಾಕಿ ಅದರೊಳಗಡೆ ಅದು ಗೋಲ್ಡ್ ಬ್ರೌನಿಶ್ ಆಗಬೇಕು. ಅವಾಗ ಆವಾಗ ಅದು ಆದ್ರೇ ತುಂಬ ಟೇಸ್ಟಿಯಾಗೂ ಬರುತ್ತೆ, ತುಂಬ ಕ್ರಿಮ್ ಕ್ರಿಮ್ ಕ್ರಿಸ್ಪಿ ಕ್ರಿಮ್ ಕ್ರಿಮ್, ನಿಮ್ಮ ಲ್ಯಾಂಗ್ವೇಜಲ್ಲಿ ಏನಂತಾರೆ ಹಾಗೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನನಗಂತೂ ನಮ್ಮ ಅಜ್ಜಿ ಮನೆಗೆ ಇದು ಬಂದರೆ ನಾನು ಫಸ್ಟೇ ಕೇಳ್ತೀನಿ ನಮ್ಮ ಅಜ್ಜಿಗೆ, ಅಜ್ಜಿ ಇದು ಮಾಡ್ಕೊಡ್ತೀಯಾ ಅಜ್ಜಿ ಅಂತ. ಅಜ್ಜಿ ಹ್ಞೂ ಮಾಡ್ಕೊಡ್ತೀನಿ ಅಂತಂದರು. ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬೇಕಂದರೆ ನಿಮ್ಮ ಮಕ್ಳಿಗೆ ಒಂದ್ಸತಿ ಮಾಡಿಕೊಡಿ. ಮಕ್ಳಿಗೆ ಇಷ್ಟ ಆದರೆ ಹಾಲಿಡೇಸ್ಗೆ ಗೋಸ್ಕರ ಮಕ್ಳಿಗೇನೋ ಸ್ನ್ಯಾಕ್ಸ್ ಇರಲ್ಲ ಅಂದ್ರೆ ಇದು ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗತ್ತೆ. ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಅಜ್ಜಿ ಕೇಳ್ತೀನಿ ಇವ್ರು ನೋಡ್ಬೋದು ಅಂತ. ನೀವು ನೋಡ್ಬೋದು ಇದು ಯಾರೋ ಬೇರೆಯವರು ಅಂತ. ಇವರು ನನ್ನ ಅಜ್ಜಿ. ಅಜ್ಜಿ ನನಗೆ muchorae ಮಾಡ್ಕೊತಿದ್ದಾರೆ. ಇವರೇ ನನ್ನ ಅಜ್ಜಿ. ಅಜ್ಜಿಗೋಸ್ಕರ ಬಂದಿದ್ದೆ ಸಮ್ಮರ್ ಹಾಲಿಡೇಸಲ್ಲಿ, ಇದೆಲ್ಲ ಗೊತ್ತು ನಿಮಗೆ, ಅದಕ್ಕೆ muchorae ಮಾಡಿಸ್ಕೊಂಡು ತಿನ್ನೋಣ ಅಂತ ಬಂದೆ. ಇದೆಲ್ಲ ಎಲ್ಲ muchorae ಮಾಡಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡು ಎಣ್ಣೆಗೆ ಹಾಕಿ ಅದ್ರ ಮೇಲೆ ಉದುರಿಸಿ. ಏನಕ್ಕಂದರೆ ಹೋಟೆಲ್ ಸ್ವಲ್ಪ ಹೋಟ್ಲಲ್ಲಿ ಕೊಡ್ತಾರಲ್ವ ಹಾಗೆ ಸ್ಟೈಲ್ ಕೊಡೋಕ್ಕೆ. ಕೊಟ್ಟಾದಮೇಲೆ ನಿಮ್ಮ ಮಕ್ಳಿಗೆ ಕೊಡಿ, ಅವರು ಮಕ್ಳಿಗೆ ಇಷ್ಟ ಆಗುತ್ತೆ. ಓನ್ಲಿ ಹತ್ತು ಹದಿನೈದು ನಿಮಿಷದಲ್ಲಿ ಪಕ್ಕ ರೆಡಿ ಆಗುತ್ತೆ. ಓನ್ಲಿ ಟೂ ingredients, ತುಂಬ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಇಷ್ಟೇ ಇಂಪಾರ್ಟೆಂಟ್. ಹಾಕ್ಕೊಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Okay and enjoy, bye.